ಒಮ್ಮೆ ಒಂದು ಹಸಿರು ಕಾಡಿನಲ್ಲಿ ಮಿಣು ಎಂಬ ಚಿಕ್ಕ ಹಕ್ಕಿ ವಾಸಿಸುತ್ತಿತ್ತು. ಅದು ತುಂಬಾ ಸುಂದರವಾದ ನೀಲಿ ಬಣ್ಣದ ಹಕ್ಕಿ, ಆದರೆ ತುಂಬಾ ಭಯಪಡುವುದು. ಗಾಳಿಯು ಜೋರಾಗಿ ಬೀಸಿದರೂ ಮಿಣು ಮರದ ಕೊಂಬೆಗೆ ಅಂಟಿಕೊಂಡು ನಡುಗುತ್ತಿತ್ತು. ಇತರ ಹಕ್ಕಿಗಳು ಆಕಾಶದಲ್ಲಿ ಎತ್ತರಕ್ಕೆ ಹಾರುತ್ತಾ ಸಂತೋಷದಿಂದ ಕೂಗುತ್ತಿದ್ದವು. ಆದರೆ ಮಿಣು ಎಂದಿಗೂ ಗೂಡಿನಿಂದ ಹೊರಬರಲಿಲ್ಲ. ಅದಕ್ಕೆ ತಾಯಿ ಹಕ್ಕಿ ಹೇಳುತ್ತಿದ್ದಳು, ಮಗನೇ, ಭಯಬೇಡ, ನಿನ್ನ ರೆಕ್ಕೆಗಳ ಮೇಲೆ ನಂಬಿಕೆಯಿಟ್ಟು ಹಾರಿ ನೋಡಿ, ಆಕಾಶ ನಿನ್ನದೇ. ಆದರೆ ಮಿಣು ಯಾವಾಗಲೂ ಹೇಳುತ್ತಿತ್ತು, ನಾನು ಕೆಳಗೆ ಬಿದ್ದು ಹೋಗುತ್ತೇನೆ ಅಮ್ಮ, ನನಗೆ ಆಗಲ್ಲ. ತೀನ್. ಒಂದು ದಿನದ ಬೆಳಿಗ್ಗೆ ಕಾಡಿನಲ್ಲಿ ಹವೆಯು ಮೃದುವಾಗಿತ್ತು. ಎಲ್ಲಾ ಹಕ್ಕಿಗಳು ಹಾರಾಡುತ್ತಾ ಹಾಡುತ್ತಿದ್ದವು. ಆ ದಿನ ಮಿಣು ತನ್ನ ಗೂಡಿನ ಬಳಿಯೇ ನಿಂತು ಆಕಾಶವನ್ನು ನೋಡಿತು. ಅದಕ್ಕೆ ಒಂದು ಚಿಕ್ಕ ಕನಸು ಬಂತು. ಒಮ್ಮೆ ನಾನು ಆ ಮೋಡದವರೆಗೆ ಹಾರಬೇಕು. ಅದು ನಿಧಾನವಾಗಿ ರೆಕ್ಕೆಗಳನ್ನು ಬೀಸಲು ಪ್ರಾರಂಭಿಸಿತು. ಮೊದಲು ಕೇವಲ 1 ಅಡಿಯಷ್ಟು ಹಾರಿತು, ನಂತರ 2 ಅಡಿ, ಹೀಗೆ ದಿನದಿಂದ ದಿನಕ್ಕೆ ಅಭ್ಯಾಸ ಮಾಡಿತು.
ಬಂಡೆಯ ಮೇಲೆ ನಡೆದ ಸಾಹಸ. ಒಂದು ಸಂಜೆ ಮಿಣು ಕಾಡಿನ ಬಂಡೆಯ ಮೇಲಿದ್ದಾಗ ಹಠಾತ್ ಗಾಳಿ ಬಲವಾಗಿ ಬೀಸಿತು. ಅದು ಸಿಕ್ಕಿಹಾಕಿಕೊಂಡಿತು. ಭಯದಿಂದ ಕಣ್ಣು ಮುಚ್ಚಿತು. ಆದರೆ ಬಿದ್ದಿಲ್ಲ, ಬದಲಾಗಿ ಗಾಳಿಯು ಅದನ್ನು ಎತ್ತರಕ್ಕೆ ಎತ್ತಿಕೊಂಡು ಹೋಯಿತು. ಮಿಣು ತನ್ನ ಕಣ್ಣು ತೆರೆಯಿತು. ಅದು ಈಗ ಮೋಡಗಳ ಮಧ್ಯದಲ್ಲಿ ಹಾರುತ್ತಿದೆ. ಅದಕ್ಕೆ ತುಂಬಾ ಸಂತೋಷವಾಯಿತು. ಅದರ ತಾಯಿ ಕೆಳಗಿಂದ ಕೂಗಿದಳು, ನೋಡು ಮಿಣು, ನಿನಗೆ ಆಗುತ್ತದೆ ಎಂದಿದ್ದೆ.
ಆಕಾಶದ ಅಚ್ಚರಿ. ಮಿಣು ಈಗ ಹಾರಾಟದಲ್ಲಿ ಪರಿಣಿತವಾಯಿತು. ಅದು ಪರ್ವತಗಳ ಮೇಲೆ ಹಾರಿತು, ನದಿಗಳ ಮೇಲೆ ಹಾರಿತು, ಹೊಸ ಹಕ್ಕಿ ಸ್ನೇಹಿತರನ್ನು ಕೂಡ ಮಾಡಿಕೊಂಡಿತು. ಒಮ್ಮೆ ಅದು ಒಂದು ಬಳ್ಳಿಯಿಂದ ಕೆಳಗೆ ಬಿದ್ದ ಹಕ್ಕಿಯ ಮರಿಯನ್ನು ಕಂಡು ಅದನ್ನು ರಕ್ಷಿಸಿತು. ಅಂದು ಮಿಣು ಅರಿತುಕೊಂಡಿತು, ನಾನು ಹಾರುವುದು ನನ್ನಷ್ಟಕ್ಕೆ ಮಾತ್ರವಲ್ಲ, ಇತರರಿಗೆ ಸಹಾಯ ಮಾಡಲು ಕೂಡ.